ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟಂತೆ ಹಿಂದೆ ನಡೆದಿರುವಂತಹ TET ಪರೀಕ್ಷೆಗಳಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಯನ್ನು 1974ರಲ್ಲಿ ಈ ಕೆಳಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಸಾಧಿಸಲಾಯಿತು. ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಯನ್ನು 1974ರಲ್ಲಿ ಈ ಕೆಳಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಸಾಧಿಸಲಾಯಿತು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಯೋಜನೆ ಸಂಘಟಿತ ಶಿಕ್ಷಣ ಅಭಿವೃದ್ಧಿ. ಆಪ್ಷನ್ ಬಿ, ಸರ್ವರಿಗೂ ಶಿಕ್ಷಣ. ಆಪ್ಷನ್ ಸಿ, ನ್ಯೂನತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ. ಆಪ್ಷನ್ ಡಿ, ಜಿಲ್ಲಾ ಪುನರ್ವಸತಿ ಕೇಂದ್ರ ಕಾರ್ಯಕ್ರಮ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ, ನ್ಯೂನತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಇದನ್ನು ಸಾಧಿಸಲಾಯಿತು. ಎರಡನೇ ಪ್ರಶ್ನೆ, ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಇಲ್ಲಿ ಶಿಕ್ಷಕರು ಅನುಸರಿಸಿದ ವಿಧಾನ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ವಿಶ್ಲೇಷಣಾ ವಿಧಾನ. ಆಪ್ಷನ್ ಬಿ, ಸಂಶ್ಲೇಷಣಾ ವಿಧಾನ. ಆಪ್ಷನ್ ಸಿ, ಅನುಗಮನ ವಿಧಾನ. ಆಪ್ಷನ್ ಡಿ, ನಿಗಮನ ವಿಧಾನ. ಅಂದರೆ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ಅಥವಾ ನಿಯಮವನ್ನು ತಿಳಿಸಿ ನಂತರ ಅದಕ್ಕೆ ಸಂಬಂಧಿಸಿದಂತೆ ಉದಾಹರಣೆಗಳನ್ನು ನೀಡುವರು. ಈ ವಿಧಾನ ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ನಿಗಮನ ವಿಧಾನ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಆಟಗಳ ನಿಯಮಗಳು ಮತ್ತು ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ. ಆಟಗಳ ನಿಯಮಗಳು ಮತ್ತು ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಪೋಷಕರು. ಆಪ್ಷನ್ ಬಿ, ಒಡ ಹುಟ್ಟಿದವರು. ಆಪ್ಷನ್ ಸಿ, ಸಮವಯಸ್ಕರು. ಆಪ್ಷನ್ ಡಿ, ಶಿಕ್ಷಕರು. ಇದಕ್ಕೆ ಸರಿಯಾದ ಉತ್ತರ ಸಮವಯಸ್ಕರು. ನಾಲ್ಕನೇ ಪ್ರಶ್ನೆ, ವ್ಯಕ್ತಿಯಲ್ಲಿ ಸಂಘರ್ಷವನ್ನುಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಿಸಲ್ಪಡುವ ಪ್ರಕ್ರಿಯೆಯೇ ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಪ್ರಕ್ಷೇಪಣೆ, ಆಪ್ಷನ್ ಬಿ ದಮನ, ಆಪ್ಷನ್ ಸಿ ಹಿಮ್ಮರಳುವಿಕೆ, ಆಪ್ಷನ್ ಡಿ ತರ್ಕಸಮ್ಮತವಾಗಿಸುವಿಕೆ. ವ್ಯಕ್ತಿಯಲ್ಲಿ ಸಂಘರ್ಷವನ್ನುಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಿಸಲ್ಪಡುವ ಪ್ರಕ್ರಿಯೆಯೇ ದಮನ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು. ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು. ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ ಮಾರ್ಗ, ಆಪ್ಷನ್ ಬಿ ಶಿಶು ಕೇಂದ್ರಿತ ಮಾರ್ಗ, ಆಪ್ಷನ್ ಸಿ ಸ್ಪರ್ಧೆ ಮತ್ತು ಸಹಕಾರ, ಆಪ್ಷನ್ ಡಿ ಬಹುಮಾನ ಮತ್ತು ಶಿಕ್ಷೆ. ಇವುಗಳಲ್ಲಿ ಯಾವುದು ತರಗತಿಯ ಪ್ರೇರಣಾ ತಂತ್ರವಲ್ಲ ಅಂತ ಹೇಳಿದ್ರೆ ಶಿಕ್ಷಕ ಕೇಂದ್ರಿತ ಮಾರ್ಗ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು. ಈ ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು. ಆಪ್ಷನ್ ಎ ಆಹಾರದ ಅಗತ್ಯತೆ, ಆಪ್ಷನ್ ಬಿ ವಿರಾಮದ ಅಗತ್ಯತೆ, ಆಪ್ಷನ್ ಸಿ ನಿದ್ದೆಯ ಅಗತ್ಯತೆ, ಆಪ್ಷನ್ ಡಿ ಭದ್ರತೆಯ ಅಗತ್ಯತೆ. ಇವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು ಯಾವುದು ಅಂತ ಹೇಳಿದ್ರೆ ಭದ್ರತೆಯ ಅಗತ್ಯತೆ. ಏಳನೇ ಪ್ರಶ್ನೆ, ಈ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಸಾಂಪ್ರದಾಯಿಕ ಅನುಬಂಧನದಲ್ಲಿ, ಆಪ್ಷನ್ ಬಿ ಕ್ರಿಯಾಜನ್ಯ ಅನುಬಂಧನದಲ್ಲಿ, ಆಪ್ಷನ್ ಸಿ ಪ್ರಯತ್ನ ಮತ್ತು ದೋಷ ಕಲಿಕೆಯಲ್ಲಿ, ಆಪ್ಷನ್ ಡಿ ಒಳನೋಟ ಕಲಿಕೆಯಲ್ಲಿ. ಈ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕೆ ಎಂಬುದು ಪುನರ್ಬಲನದ ಮೂಲಕ ಆಗುತ್ತದೆ. ಅದು ಯಾವ ಕಲಿಕೆ ಅಂತ ಹೇಳಿದ್ರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಅನುವಂಶೀಯತೆಯ ಪ್ರಕಾರ ಒಂದು ಮಗು ಆನುವಂಶಿಕವಾಗಿ ಅನುವಂಶೀಯತೆಯ ಪ್ರಕಾರ ಒಂದು ಮಗು ಆನುವಂಶಿಕವಾಗಿ ಆಪ್ಷನ್ ಎ ತಂದೆ ತಾಯಿಯರಿಂದ ಎಲ್ಲ ಪ್ರಬಲ ಗುಣಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ಆಪ್ಷನ್ ಬಿ 50% ಪಿತೃವಿನ ಮತ್ತು 50% ಮಾತೃವಿನ ಕಡೆಯಿಂದ. ಆಪ್ಷನ್ ಸಿ 75% ತಾಯಿಯಿಂದ ಮತ್ತು 25% ತಂದೆಯಿಂದ. ಆಪ್ಷನ್ ಡಿ ತಂದೆ ತಾಯಿಯರ ಎಲ್ಲ ದುರ್ಬಲ ಗುಣಲಕ್ಷಣಗಳು. ಅನುವಂಶೀಯತೆಯ ಪ್ರಕಾರ ಒಂದು ಮಗು ಆನುವಂಶಿಕವಾಗಿ 50% ಪಿತೃವಿನ ಮತ್ತು 50% ಮಾತೃವಿನ ಕಡೆಯಿಂದ ಅದು ಆನುವಂಶಿಕವಾಗಿ ಗುಣಲಕ್ಷಣಗಳನ್ನು ಅದು ಪಡೆದುಕೊಳ್ಳುತ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
ಒಂಬತ್ತನೇ ಪ್ರಶ್ನೆ, ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಆಪ್ಷನ್ ಬಿ, ಆರೋಗ್ಯ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು. ಆಪ್ಷನ್ ಸಿ, ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು. ಆಪ್ಷನ್ ಡಿ, ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುರುತಿಸಲು. ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. 10ನೇ ಪ್ರಶ್ನೆ, ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು. ಆಪ್ಷನ್ ಎ, ಆಹಾರ ಮತ್ತು ಪೌಷ್ಟಿಕಾಂಶ. ಆಪ್ಷನ್ ಬಿ, ವಿವಿಧ ಸಮುದಾಯಗಳು. ಆಪ್ಷನ್ ಸಿ, ವಿವಿಧ ಸಂಸ್ಕೃತಿಗಳು. ಆಪ್ಷನ್ ಡಿ, ಅನುವಂಶೀಯತೆ ಮತ್ತು ಪರಿಸರ. ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು ಯಾವುವು ಅಂತ ಹೇಳಿದ್ರೆ, ಅನುವಂಶೀಯತೆ ಮತ್ತು ಪರಿಸರ. 11ನೇ ಪ್ರಶ್ನೆ, ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತ. ಇದನ್ನು ನೀಡಿದವರು? ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತ. ಇದನ್ನು ನೀಡಿದವರು? ಆಪ್ಷನ್ಸನ್ನು ನೋಡೋಣ. Option A, Erikson. Option B, Raymond Cattell. Option C, Sigmund Freud. Option D, Friedman ಮತ್ತು ರೋಸೆನ್ಮನ್. ಇದಕ್ಕೆ ಸರಿಯಾದ ಉತ್ತರ ಎರಿಕ್ಸನ್. 12ನೇ ಪ್ರಶ್ನೆ, ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನು ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನು ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ, ಜ್ಞಾನಾತ್ಮಕ ವರ್ತನೆ. ಆಪ್ಷನ್ ಬಿ, ಕ್ರಿಯಾಜನ್ಯ ವರ್ತನೆ. ಆಪ್ಷನ್ ಸಿ, ಭಾವನಾತ್ಮಕ ವರ್ತನೆ. ಆಪ್ಷನ್ ಡಿ, ಪ್ರತಿಫಲನಾತ್ಮಕ ವರ್ತನೆ. ಇದಕ್ಕೆ ಸರಿಯಾದ ಉತ್ತರ ಪ್ರತಿಫಲನಾತ್ಮಕ ವರ್ತನೆ. 13ನೇ ಪ್ರಶ್ನೆ, ಕೆಳಕಂಡ ಯಾವ ಪರೀಕ್ಷೆಗಳಲ್ಲಿ ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುವುದು? ಕೆಳಕಂಡ ಯಾವ ಪರೀಕ್ಷೆಗಳಲ್ಲಿ ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುವುದು?
ಆಪ್ಷನ್ ಎ ಬುದ್ಧಿಶಕ್ತಿ ಪರೀಕ್ಷೆಗಳು, ಆಪ್ಷನ್ ಬಿ ಅಭಿಕ್ಷಮತೆ ಪರೀಕ್ಷೆಗಳು, ಆಪ್ಷನ್ ಸಿ ಪ್ರಕ್ಷೇಪಣೆ ಪರೀಕ್ಷೆಗಳು, ಆಪ್ಷನ್ ಡಿ ಆಸಕ್ತಿ ತಪಶೀಲು ಪಟ್ಟಿಗಳು. ಯಾವ ಪರೀಕ್ಷೆಗಳಲ್ಲಿ ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುವುದು ಎಂದರೆ ಪ್ರಕ್ಷೇಪಣೆ ಪರೀಕ್ಷೆಗಳು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಈ ಕೆಳಕಂಡವುಗಳನ್ನು ಹೊಂದಿಸಿ ಬರೆಯಿರಿ. ಒಂದು ಕಡೆ ಮನೋವಿಜ್ಞಾನಿಗಳು, ಮತ್ತೊಂದು ಕಡೆ ಪ್ರಯೋಗಕ್ಕೆ ಬಳಸಿದ ಪ್ರಾಣಿಗಳು. ಮನೋವಿಜ್ಞಾನಿಗಳಲ್ಲಿ ಥಾರ್ನ್ಡೈಕ್, ಪಾವಲೋ, ಕೋಹ್ಲರ್ ಮತ್ತು ಸ್ಕಿನ್ನರ್ ಇದ್ದಾರೆ. ಹಾಗೆ ಇವರುಗಳು ಬಳಸಿದಂತಹ ಪ್ರಾಣಿಗಳು ನಾಯಿ, ಬೆಕ್ಕು, ಪಾರಿವಾಳ ಮತ್ತು ಚಿಂಪಾಂಜಿ ಇದೆ. ಯಾವ ಯಾವ ಮನೋವಿಜ್ಞಾನಿಗಳು ತಮ್ಮ ಪ್ರಯೋಗಕ್ಕೆ ಯಾವ ಯಾವ ಪ್ರಾಣಿಗಳನ್ನು ಬಳಸಿದ್ದಾರೆ ಎಂಬುದನ್ನು ನಾವಿಲ್ಲಿ ಸರಿಯಾಗಿ ಹೊಂದಿಸಿ ಬರೆಯಬೇಕಾಗಿದೆ. ಈಗ ಥಾರ್ನ್ಡೈಕ್ರವರು ತಮ್ಮ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದಲ್ಲಿ ಬಳಸಿದಂತಹ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಬೆಕ್ಕು. ಹಾಗೆ ಪಾವ್ಲೋರವರು ತಮ್ಮ ಶಾಸ್ತ್ರೀಯ ಕಲಿಕಾ ಸಿದ್ಧಾಂತ ಅಥವಾ ಅಭಿಜಾತ ಸೋಪಾದಿತ ಅನುಕ್ರಿಯವಾದ ಸಿದ್ಧಾಂತದಲ್ಲಿ ಬಳಸಿದಂತಹ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ನಾಯಿ. ಹಾಗೆ ಕೋಹ್ಲರ್ರವರು ತಮ್ಮ ಒಳನೋಟ ಕಲಿಕಾ ಸಿದ್ಧಾಂತದ ಪ್ರಯೋಗಕ್ಕೆ ಬಳಸಿದಂತಹ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಚಿಂಪಾಂಜಿ. ಕೊನೆಯದಾಗಿ ಸ್ಕಿನ್ನರ್ ಅವರು ತಮ್ಮ ಕ್ರಿಯಾಜನ್ಯವಾದದಲ್ಲಿ ಪ್ರಯೋಗಕ್ಕೆ ಬಳಸಿದಂತಹ ಪಕ್ಷಿ ಯಾವುದು, ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಪಾರಿವಾಳ. 15ನೇ ಪ್ರಶ್ನೆ, ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಒತ್ತು ಕೊಡುವಿಕೆಯ ಅಂಶಗಳನ್ನು ಈ ಮೂಲಕ ಗಳಿಸಬಹುದಾಗಿದೆ. ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಒತ್ತು ಕೊಡುವಿಕೆಯ ಅಂಶಗಳನ್ನು ಈ ಮೂಲಕ ಗಳಿಸಬಹುದಾಗಿದೆ. ಆಪ್ಷನ್ ಎ ಒಗ್ಗೂಡಿಸುವಿಕೆ, ಆಪ್ಷನ್ ಬಿ ಒಳನೋಟ, ಆಪ್ಷನ್ ಸಿ ಅನುಬಂಧಿತತೆ, ಆಪ್ಷನ್ ಡಿ ಅನುಕರಣೆ. ಇದಕ್ಕೆ ಸರಿಯಾದ ಉತ್ತರ ಅನುಕರಣೆ. 16ನೇ ಪ್ರಶ್ನೆ, ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ. ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು, ಆಪ್ಷನ್ ಬಿ ಹೊಂದಿಸಿ ಬರೆಯುವ ಪರೀಕ್ಷೆಗಳು, ಆಪ್ಷನ್ ಸಿ ಪ್ರಬಂಧ ಮಾದರಿ ಪರೀಕ್ಷೆಗಳು, ಆಪ್ಷನ್ ಡಿ ಪೂರ್ಣಗೊಳಿಸುವ ಮಾದರಿ ಪರೀಕ್ಷೆಗಳು. ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ ಯಾವುದು ಅಂತ ಹೇಳಿದ್ರೆ ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು.
17ನೇ ಪ್ರಶ್ನೆ, ಪರಿಣಾಮ ನಿಯಮವು ಒತ್ತಿ ಹೇಳುವುದು. ಪರಿಣಾಮ ನಿಯಮವು ಒತ್ತಿ ಹೇಳುವುದು. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಬಹುಮಾನಗಳನ್ನು ಮಾತ್ರ, ಆಪ್ಷನ್ ಬಿ ಶಿಕ್ಷೆಗಳನ್ನು ಮಾತ್ರ, ಆಪ್ಷನ್ ಸಿ ಬಹುಮಾನ ಮತ್ತು ಶಿಕ್ಷೆ ಎರಡನ್ನು, ಆಪ್ಷನ್ ಡಿ ಬಹುಮಾನ ಮತ್ತು ಶಿಕ್ಷೆ ಎರಡೂ ಅಲ್ಲ. ಪರಿಣಾಮ ನಿಯಮವು ಒತ್ತಿ ಹೇಳುವುದು ಬಹುಮಾನ ಮತ್ತು ಶಿಕ್ಷೆ ಎರಡನ್ನು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟಮೊದಲು ಪರಿಚಯಿಸಿದವರು ಯಾರು? Option A Armane, option B Alfred Binet, option C William Stern, option D Raven. ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದವರು ಯಾರು ಅಂತ ಹೇಳಿದ್ರೆ ಆಲ್ಫ್ರೆಡ್ ಬೀನೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. 19ನೇ ಪ್ರಶ್ನೆ, ನಿಗದಿತ ಸಮಯದಲ್ಲಿ ನೇಮಿತ ಕಾರ್ಯವನ್ನು ಸಲ್ಲಿಸಿದ ವಿದ್ಯಾರ್ಥಿಯನ್ನು ತರಗತಿಯ ಶಿಕ್ಷಕರು ಶ್ಲಾಘಿಸಿದರು. ಇಲ್ಲಿ ಶಿಕ್ಷಕರು ಬಳಸಿದ ನಿಯಮ. ನಿಗದಿತ ಸಮಯದಲ್ಲಿ ನೇಮಿತ ಕಾರ್ಯವನ್ನು ಸಲ್ಲಿಸಿದ ವಿದ್ಯಾರ್ಥಿಯನ್ನು ತರಗತಿಯ ಶಿಕ್ಷಕರು ಶ್ಲಾಘಿಸಿದರು. ಇಲ್ಲಿ ಶಿಕ್ಷಕರು ಬಳಸಿದ ನಿಯಮ. ಆಪ್ಷನ್ ಎ ಪುನರಾವರ್ತನೆ ಮತ್ತು ಅಭ್ಯಾಸ, ಆಪ್ಷನ್ ಬಿ ಹಿಮ್ಮಾಯಿತಿ ಮತ್ತು ಪುನರ್ಬಲನ, ಆಪ್ಷನ್ ಸಿ ಸೃಜನಾತ್ಮಕತೆಯನ್ನು ಬೆಂಬಲಿಸುವುದು, ಆಪ್ಷನ್ ಡಿ ಇಂದ್ರಿಯಗಳಿಗೆ ತರಬೇತಿ ನೀಡುವುದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಿಮ್ಮಾಹಿತಿ ಮತ್ತು ಪುನರ್ಬಲನ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. 20ನೇ ಪ್ರಶ್ನೆ ಹಾಗೂ ಈ ವಿಡಿಯೋದ ಕೊನೆಯ ಪ್ರಶ್ನೆ, ಈ ಕೆಳಗೆ ನೀಡಿರುವ ಆಯ್ಕೆಗಳಲ್ಲಿ ಸೂಕ್ತವಾದ ಬೋಧನಾ ಕ್ರಮದ ಆಯ್ಕೆಯು? ಆಪ್ಷನ್ ಎ ಮೂರ್ತದಿಂದ ಅಮೂರ್ತದವರೆಗೆ, ಆಪ್ಷನ್ ಬಿ ತಾರ್ಕಿಕದಿಂದ ಮನೋವೈಜ್ಞಾನಿಕದವರೆಗೆ, ಆಪ್ಷನ್ ಸಿ ಅನುಗಮನಾತ್ಮಕದಿಂದ ನಿಗಮನಾತ್ಮಕದವರೆಗೆ, ಆಪ್ಷನ್ ಡಿ ವಾಸ್ತವದಿಂದ ಪ್ರತಿನಿಧಿಸುವುದರವರೆಗೆ. ಇವುಗಳಲ್ಲಿ ಸೂಕ್ತವಾದ ಬೋಧನಾ ಕ್ರಮ ಯಾವುದು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.